ನಮಸ್ಕಾರ ಬಾಸು, ನೀವು ನೋಡ್ತಿದ್ದೀರಾ Gaja talks. ನಾನು ನಿಮ್ಮ ಗಜ. ಇವತ್ತು R C B versus U P Warriors match ಇದೆ. U P Warriors versus R C B. U P Warriors ಹೋದ ಮ್ಯಾಚು ಡೆಲ್ಲಿ ಮೇಲೆ ಗೆದ್ಕೊ ಬರ್ತಿದ್ದಾರೆ. ಡೆಲ್ಲಿ ಒಂದು ಸ್ಟ್ರಾಂಗ್ ಟೀಮ್ ಆಗಿತ್ತು, ಅದನ್ನೂ ಕೂಡ ಬೀಟ್ ಮಾಡಿದ್ದಾರೆ. ಅದು ನಮ್ಮ ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲೇ ಬೀಟ್ ಮಾಡಿರೋದು. ಆರ್ ಸಿ ಬಿ ಅದರ ಹಿಂದಿನ ಮ್ಯಾಚ್ನ ಸೋತ್ ಬರ್ತಾಯಿದೆ ಎಮ್ ಐಯಲ್ಲಿ. ಎಮ್ ಐ ಮೇಲೆ ಸಖತ್ತಾಗಿ ಪೈಪೋಟಿ ಕೊಟ್ಟರು, ಅಷ್ಟೊಂದು ಏನು ರನ್ ಇಲ್ಲದೆ ಇದ್ರೂ ಮುಂಬೈ ಇಂಡಿಯನ್ಸ್ ಮೇಲೆ ಪೈಪೋಟಿ ಕೊಟ್ಟರು, ಆದರೂ ಗೆಲ್ಲಕ್ಕಾಗಿಲ್ಲ. ಕೊನೆಯ ಓವರು ಸೋತರು. ಹತ್ತೊಂಬತ್ತನೇ ಓವರ್ ಕನಿಕಾ ಓಜಾ ಅವರು ಸಿಕ್ಸ್ ಕೊಟ್ಟರು, ಎರಡು. ಏನೂ ಮಾಡೋಕ್ಕಾಗಲ್ಲ. ಆರ್ ಸಿ ಬಿ ಇವತ್ತು ಯಾವ ಯಾವ ರೀತಿ ಆಡಬೇಕು, ಪ್ಲೇಯಿಂಗ್ ಲೆವೆನ್ ಏನಿದೆ ತಿಳ್ಕೊಳ್ಳೋಣ ಬನ್ನಿ. ಪ್ಲೇಯಿಂಗ್ ಲೆವೆನ್ ನೋಡೋದಾದರೆ ಆರ್ ಸಿ ಬಿಲಿ Smriti Mandhana, Danni Wyatt, Ellyse Perry, Raghavi Bisht, Richa Ghosh, Kanika Ahuja, Georgia Wareham, Kim Garth, Ekta Bisht, Joshitha, Renuka Singh ಅವರು ಇರ್ತಾರೆ. ಇನ್ನು U P Warriors playing eleven ನೋಡೋದಾದರೆ Kiran, Vrinda Ganesh, Deepti Sharma, McGrath, Harris, Shweta Sehrawat, Henry, Sophie Ecclestone, Saima Thakor, Kranti Gaud ಇವರು ಇರ್ತಾರೆ. ಇವರು U P Warriors playing eleven ಇರ್ತಾರೆ. ಆರ್ ಸಿ ಬಿ ಪ್ಲೇಯಿಂಗ್ ಲೆವೆನಲ್ಲಿ ಅವ್ರು ಇರ್ತಾರೆ. ಹೌದು, ಇದು ಇವತ್ತಿನ ಪ್ಲೇಯಿಂಗ್ ಲೆವೆನ್ ಆಗಿರುತ್ತೆ. ಯು ಪಿ ವಾರಿಯರ್ಸು ವಿನ್ನಿಂಗ್ ಮೂಮೆಂಟಲ್ಲಿ ಬರ್ತಾಯಿದ್ದಾರೆ, ಯಾವುದೇ ಚೇಂಜಸ್ ಕೂಡ ಇರೋಲ್ಲ. ಆರ್ ಸಿ ಬಿ ಕೂಡ ಯಾವುದೇ ಚೇಂಜಸ್ ಇರೋಲ್ಲ, ಯಾಕಂದರೆ ಪ್ಲೇಯಿಂಗ್ ಲೆವೆನು ಸೆಟ್ಲಾಗಿದೆ. ಆದ್ದರಿಂದ ಆರ್ ಸಿ ಬಿನೂ ಸೇಮ್ ಟೀಮೇ ಆಡ್ತಾರೆ. ಇನ್ನು ಹೆಡ್ ಟು ಹೆಡ್ ನೋಡೋದಾದರೆ ಯು ಪಿ ವಾರಿಯರ್ಸ್ ಮೇಲೆ R C B three two three one ಲೀಡಲ್ಲಿದ್ದಾರೆ. R C B ಅವರು ಮೂರು ಮ್ಯಾಚ್ನಾಗ ಗೆದ್ದಿದ್ದಾರೆ, ಯು ಪಿ ಅವರು ಒಂದು ಮ್ಯಾಚ್ನಾಗ ಗೆದ್ದಿದ್ದಾರೆ. ಆರ್ ಸಿ ಬಿನೇ ಮುಂದೆ ಇದೆ. ಇದು ನಡೀತಾ ಇರೋದು ನಮ್ಮ ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ. ಆರ್ ಸಿ ಬಿಗೆ ಜಾಸ್ತಿ ಸಪೋರ್ಟ್ ಇರುತ್ತೆ, ಆದ್ದರಿಂದ ಆರ್ ಸಿ ಬಿಗೆ ಆಡೋದಕ್ಕೆ ತುಂಬ ಎನ್ಕರೇಜ್ ಸಿಗುತ್ತೆ. ಇಲ್ಲೇನಾದ್ರು U P warriors beat ಮಾಡಿದ್ರೆ I P ಎಲ್ಲಲ್ಲಿ ಅವ್ರಿಗೆ ಸಖತ್ತಾಗಿ ಮೋಟಿವೇಶನ್ ಸಿಗುತ್ತೆ, ನಾವು ಆರ್ ಸಿ ಬಿನ ಬೆಂಗಳೂರಲ್ಲಿ ಬೀಟ್ ಮಾಡಿದ್ವಿ ಅಂತ. ಯಾಕಂದರೆ ಅವರು ಕಳಪೆ ಟೀಮು, ಯಾವಾಗಲೂ ಬರ್ತಾ ಇರ್ತಾರೆ, ಮೂರನೇ ಸ್ಥಾನ ನಾಲ್ಕನೇ ಸ್ಥಾನದಲ್ಲಿ ಇರ್ತಾರೆ. ಆದ್ದರಿಂದ ಈ ಸಲ ಮೇಲಕ್ಕೆ ಬರೋಕ್ಕೆ ಚಾನ್ಸ್ ಸಿಗುತ್ತೆ. ಇವತ್ತೇನಾದ್ರು ಗೆದ್ದರೆ ಪಾಯಿಂಟ್ಸ್ ಟೇಬಲಲ್ಲಿ ಮೇಲಕ್ಕೆ ಬರೋ ಚಾನ್ಸಸ್ಸು ಜಾಸ್ತಿನೇ ಇರುತ್ತೆ ಯು ಪಿ ವಾರಿಯರ್ಸ್ಗೆ. ಏನಾರು ಬೆಂಗಳೂರು ರಾಯಲ್ ಚಾಲೆಂಜರ್ಸ್ ವುಮೆನ್ಸ್ ಗೆದ್ದರೆ ಅವರು ಮೊದಲನೇ ಸ್ಥಾನದಲ್ಲೇ ಕೂತ್ಕೊಳ್ತಾರೆ. ಇನ್ನೂ ಒಂದು ಮ್ಯಾಚು ಬೇರೆಯವ್ರು ಆಡಿದ್ರೂ ಬೇಗನೆ ಪಾಯಿಂಟ್ಸ್ ಟೇಬಲಲ್ಲಿ ಟಾಪ್ ಆಗೋಕ್ಕೆ ಆಗಲ್ಲ. ಆದ್ದರಿಂದ ಬೆಂಗಳೂರವರು ಇವತ್ತು ಮ್ಯಾಚ್ನ ಗೆದ್ದರೆ ಒಂದು ಈಸಿ ಟೀಮ್ ಅಂತಲೇ ಹೇಳ್ಬೋದು, ಆಡೋದು ನೋಡಿದ್ರೆ ಯಾವಾಗ್ಲೂ. ಆದ್ದರಿಂದ ಇವ್ರ ಮೇಲೆ ಗೆದ್ದರೆ ಈಸಿಯಾಗಿರುತ್ತೆ, ಪಾಯಿಂಟ್ಸ್ ಟೇಬಲಲ್ಲಿ ನಮಗೆ ಜಾಸ್ತಿ ಕಷ್ಟ ಆಗಲ್ಲ. ಆದ್ದರಿಂದ ಇವ್ರ ಮೇಲೆ ಗೆಲ್ಲೋದು ತುಂಬಾ ಅನಿವಾರ್ಯ. ಇನ್ನು ಬೆಂಗಳೂರು ಪಿಚ್ಚಲ್ಲಿ ಯಾವುದೇ ಮಳೆ ಬರೋ ಸಾಧ್ಯತೆ ಇಲ್ಲ. ಬಿಸಿಲು ಸೆವೆಂಟಿ ತ್ರೀ ಪರ್ಸೆಂಟ್ ಡಿಗ್ರಿ ಇದೆ, ಆದ್ದರಿಂದ ಯಾವುದೇ ಮಳೆ ಬರೋ ಚಾನ್ಸ್ ಇಲ್ಲ. ಈ ಪಿಚ್ನ ಆ್ಯಾವ್ರೇಜ್ ಫಸ್ಟ್ ಇನ್ನಿಂಗ್ ಸ್ಕೋರು ಒನ್ನ ಒನ್ ಏಯ್ಟಿ ಫೋರು. ಈ ಪಿಚ್ನ second average inning score one ninety. ಆದ್ದರಿಂದ ಯಾವುದೇ ಜಾಸ್ತಿ ವ್ಯತ್ಯಾಸ ಇಲ್ಲ. ಆದರೆ ಈ ಪಿಚ್ಚಲ್ಲಿ ಟಾಸ್ ಗೆದ್ದವರು ಬ್ಯಾಟಿಂಗ್ನ ಚೂಸ್ ಮಾಡಲ್ಲ, ಬೌಲಿಂಗ್ನ ಚೂಸ್ ಮಾಡ್ತಾರೆ. ಬೌಲಿಂಗ್ನ ಚೂಸ್ ಮಾಡಿದ್ರೆ ಜಾಸ್ತಿ ಉಪಯೋಗ ಇದೆ. ಯಾಕಂದರೆ ಬೆಂಗಳೂರು ಪಿಚ್ಚಲ್ಲಿ ಇಬ್ನಿ ಬೀಳ್ತಾ ಇರುತ್ತೆ ಹಿಮ, ಆದ್ದರಿಂದ ಸೆಕೆಂಡ್ ಬೌಲಿಂಗ್ ಮಾಡೋದು ಅಷ್ಟು ಸುಲಭ ಅಲ್ಲ, ಗ್ರಿಪ್ ಆಗಲ್ಲ. ಆದ್ದರಿಂದ ನೋಡ್ಬೋದು ನೀವು ಯಾವಾಗ್ಲೂ ಸೆಕೆಂಡ್ ಬ್ಯಾಟಿಂಗ್ ಆಡೋರೆ ಈ ಇಲ್ಲಿ ಗೆಲ್ತಾರೆ. ಆದ್ದರಿಂದ ಇಲ್ಲಿ ಸೆಕೆಂಡ್ ಬ್ಯಾಟಿಂಗ್ನ ಆಡಬೇಕು. ಆರ್ ಸಿ ಬಿ ಅವರು ಟಾಸ್ ಏನಾದ್ರು ಗೆದ್ದರೆ ಸೆಕೆಂಡ್ ಬ್ಯಾಟಿಂಗ್ನೇ ಆಡೇ ಆಡ್ತಾರೆ. ಯು ಪಿ ಅವರು ಗೆದ್ದರು ಸೆಕೆಂಡ್ ಬ್ಯಾಟಿಂಗ್ನ ಆಡ್ತಾರೆ. ಆದ್ದರಿಂದ ಟಾಸು ಕ್ರೂಷಿಯಲ್ ಆಗುತ್ತೆ. ಇಲ್ಲಿ ಪೇಸರ್ಸ್ಗೆ ಎಂಬತ್ತೊಂಬತ್ತು ವಿಕೆಟ್ ಬಿದ್ದಿದೆ, ಸ್ಪಿನ್ನರ್ಸ್ಗೆ ಅರವತ್ತ ಏಳು ವಿಕೆಟ್ ಬಿದ್ದಿದೆ. ಅಷ್ಟೊಂದೇನು ವ್ಯತ್ಯಾಸ ಇಲ್ಲ, ಒಂದು ಸಿಕ್ಸ್ಟಿ ಈ ಕಡೆ ಫಾರ್ಟಿ ಪರ್ಸೆಂಟ್ ವ್ಯತ್ಯಾಸ ಇದೆ ಅಷ್ಟೇ. ನೋಡೋಣ ಯಾರು ಗೆಲ್ತಾರೆ ಅಂತ. ಆರ್ ಸಿ ಬಿ ಗೆಲ್ತಾರೋ ಅಥವಾ ಯು ಪಿ ವಾರಿಯರ್ಸ್ ಗೆಲ್ತಾರೋ. ನಾವು ಹೇಳೋದೊಂದೇ, ಆರ್ ಸಿ ಬಿ ಈ ಸಲ ಕಪ್ ನಮ್ಮದೇ. ಜೈ ಹಿಂದ್, ಜೈ ಕರ್ನಾಟಕ. ನೀವು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಇದೇ ಥರ ವೀಡಿಯೋಸ್ ಅಪ್ಡೇಟ್ಸ್ ಎಲ್ಲನೂ ಕೊಡ್ತಾ ಇರ್ತೀನಿ. ನಮಸ್ಕಾರ.